ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಾವು ಹಸಿರು ಪದ್ಯ ಭಾಗದಲ್ಲಿ ಪ್ರವೇಶವನ್ನು ನೋಡಿದ್ವಿ, ಕೃತಿಕಾರರ ಪರಿಚಯವನ್ನು ನೋಡಿದ್ವಿ, ಆಶಯ ಭಾವವನ್ನು ನೋಡಿದ್ವಿ. ಆನಂತರ ಆ ಕಾವ್ಯವನ್ನು ಸು ಸುಗಮವಾಗಿ ಸುಂದರವಾಗಿ ಸಂಗೀತ ಸಂಯೋಜನೆಯ ಹಿನ್ನೆಲೆಯಲ್ಲಿ ಹಾಡಿರ್ತಕ್ಕಂಥ ರೀತಿಯನ್ನು ನೋಡಿದ್ವಿ. ಆ ಪ ಪದ್ಯಭಾಗದ ಸಾರಾಂಶವನ್ನು ತಿಳ್ಕೊಂಡ್ವಿ. ಸಾರಾಂಶವನ್ನು ತಿಳ್ಕೊಂಡಂಥ ನಾವು ಈಗ ಪದಗಳ ಅರ್ಥ ಮತ್ತು ಅಭ್ಯಾಸ ವಿಚಾರಗಳನ್ನು ನೋಡೋಣ್ರಿ. ನೋಡಿ, ಅಲ್ಲಿ ನೀವು ಕರೆಕ್ಟಾಗಿ ಇವನ್ನೆಲ್ಲ ಸರಿಯಾಗಿ ನೆನಪಿಟ್ಕೊಂಡಿರ್ಬೇಕು. ಯಾವ ಶಬ್ದಗಳ ಅರ್ಥಗಳನ್ನು ಕೇಳಿದರೂ ಅಲ್ಲಿ ಬರೆಯೋ ಹಾಗೆ ಇರಬೇಕು ನೀವು. ಆಶ್ವೀಜ ಅಥವಾ ಅದನ್ನು ಆಶ್ವಯುಜ ಅಂತ ಕರಿತೀವಿ. ಚೈತ್ರದಿಂದ ಏಳನೆಯ ಮಾಸ. ಕನ್ನಡ ತಿಂಗಳುಗಳಲ್ಲಿ ಏಳನೆಯ ತಿಂಗಳು ಯಾವುದು ಅಂತಂದರೆ ಆಶ್ವಯುಜ ತಿಂಗಳು. ನಿಮಗೆ ಕೇಳಿದರೂ ಕೇಳ್ಬೋದು, ಕನ್ನಡ ತಿಂಗಳುಗಳಲ್ಲಿ ಏಳನೆಯ ತಿಂಗಳು ಶ್ರಾವಣ, ಆಶ್ವಯುಜ, ಭಾದ್ರಪದ, ಕಾರ್ತೀಕ, ನಾಲ್ಕು ತಿಂಗಳುಗಳ ಹೆಸರನ್ನು ಕೊಟ್ಟಾಗ ನೀವು ಆಶ್ವಯುಜ ಅನ್ನೋದನ್ನು ಗುರುತಿಸ್ಬೇಕ್ರಿ. ಇಳೆ ಭೂಮಿ, ಎಲರ್ ಗಾಳಿ, ಕೊನೆ ಗೊನೆ, ತಿರೆ ಭೂಮಿ, ನವಧಾತ್ರಿ ಹೊಸದಾಗಿ ಕಾಣುವ ಭೂಮಿ. ಧಾತ್ರಿ ಅಂತಂದರೆ ಭೂಮಿ ರೀ, ಅದಕ್ಕೆ ತದ್ಭವ ದಾದಿ. ಮಕಮಲ್ಲು ನಯವಾದ ಬಟ್ಟೆ, ಹುಲ್ಲಿನ ಮಕಮಲ್ಲು ಹುಲ್ಲು ಹಾಸು, ಮಕಮಲ್ಲು ಅಂದರೆ ಹುಲ್ಲು ಹಾಸು ಅಂತಕ್ಕಂತಹದ್ದು. ವನಧಿ ಸಮುದ್ರ, ಹಸಿರಿನ ಸಮುದ್ರ. ಶ್ಯಾಮಲ ಕಪ್ಪು ನೀಲ, ಶಾಲಿವನ ಭತ್ತದ ಗದ್ದೆ, ಹೊಸ ಪಚ್ಚೆ ಹೊಸ ಹಸಿರು, ಎಳೆಯ ಚಿಗುರು ಅಂತಕ್ಕಂತಹದ್ದು ರೀ. ಆಶ್ವಯುಜದ ಭತ್ತದ ಗದ್ದೆಯ ಬಣ್ಣ ಯಾವ ಹಸಿರಿನಂತಿದೆ? ಭತ್ತದ ಗದ್ದೆಯ ಬಣ್ಣ ಗಿಳಿಯದೆ ಬಣ್ಣದ ನೋಟ, ಗಿಳಿಯ ಬಣ್ಣದಂತಿದೆ. ಕವಿಯು ನೋಡಿದ ಅಡಕೆಯ ತೋಟ ಎಲ್ಲಿದೆ? ಕವಿಯು ನೋಡಿದ ಅಡಕೆಯ ತೋಟ ಬನದಂಚಿನಲ್ಲಿ ಇದೆ. ಹಸಿರು ಎಂಬುದು ಯಾವುದನ್ನು ಕಂಡು ಪ್ರೇರಿತವಾದ ಕವನವಾಗಿದೆ? ನವರಾತ್ರಿ ಪ್ರಕೃತಿಯಲ್ಲಿ ಹೆಪ್ಪುಗಟ್ಟಿದ ಹಚ್ಚ ಹಸಿರಿನಿಂದ ಪ್ರೇರಿತವಾಗಿರ್ತಕ್ಕಂಥ ಕವನ ಅಲ್ಲಿ ಕೊಟ್ಟಿದ್ದಾರೆ. ಆಶ್ವಯುಜ ಮಾಸದ ನವರಾತ್ರಿಯಲ್ಲಿ ಪ್ರಕೃತಿಯಲ್ಲಿ ಹೆಪ್ಪುಗಟ್ಟಿದ ಹಚ್ಚ ಹಸಿರನ್ನು ಕಂಡು ಪ್ರೇರಿತವಾಗಿರ್ತಕ್ಕಂಥ ಕವನ ಇದಾಗಿದೆ. ಕವಿಗೆ ಹುಲ್ಲಿನ ಹಾಸು ಯಾವ ರೀತಿ ಕಂಡಿದೆ? ಮಕಮಲ್ಲಿನ ಹೊಸ ಪಚ್ಚೆಯ ಜಮಖಾನದ ರೀತಿಯಲ್ಲಿ ಕಂಡಿದೆ. ಬರೀರಿ. ಕವಿಗೆ ಯಾವ ಯಾವುದರಲ್ಲಿ ಆಗಸದಿಂದ ಬಿಸಿಲವರೆಗೂ ಹಸಿರು ಕಾಣುತ್ತಿದೆ? ಆಗಸದಲ್ಲಿ ಹಸಿರು, ಮುಗಿಲಲ್ಲಿ ಹಸಿರು, ಗದ್ದೆ ಬಯಲುಗಳಲ್ಲಿ ಹಸಿರು, ಬೆಟ್ಟಗಳು ಹಸಿರಾಗಿ ಕಾಣ್ತಾ ಇದ್ದವು, ಕಣಿವೆ ಹಸಿರಾಗಿ ಕಾಣ್ತಾ ಇದ್ದವು. ಈ ರೀ ಅದರ ಅಷ್ಟೇ ಅಲ್ಲ, ಸಂಜೆ ಬಿಸಿಲು ಸಹ ಹಸಿರಾಗಿ ಕಾಣ್ತಾ ಇರ್ತಕ್ಕಂಥದ್ದು. ಹಸಿರು ಸಕಲೇಂದ್ರಿಯಗಳನ್ನು ವ್ಯಾಪಿಸಿದೆ ಎಂಬುದನ್ನು ಕವಿಯು ಹೇಗೆ ವರ್ಣಿಸಿದ್ದಾರೆ? ಹಸಿರು ಸಕಲೇಂದ್ರಿಯಗಳಲ್ಲಿ ವ್ಯಾಪಿಸಿದೆ ಅಂತಕ್ಕಂತಹದನ್ನು ಕವಿ ಹೇಳ್ತಾರೆ. ಅದು ಏನಂತಂದರೆ, ಹಸಿರತ್ತಲ್ಲಿ ಹಸಿರೆತ್ತಲ್ಲಿ ಹಸಿರೆತ್ತಲ್ಲಿ ಕಡೆಯಲ್ಲಿ ಹಸಿರುಗಟ್ಟಿತು ಕವಿ ಆತ್ಮ ಅಂತಂದು ಹೇಳೋದ್ರ ಮುಖಾಂತರ ಸಕಲೇಂದ್ರಿಯಗಳಲ್ಲೂ ಆ ಹಸಿರು ವ್ಯಾಪಿಸಿದೆ ಅಂತಕ್ಕಂಥ ಒಂದು ವಿಚಾರವನ್ನು ಅವರು ತಿಳಿಸ್ತಾರೆ.
ಕವಿಯಾತ್ಮವು ಹಸಿರುಗಟ್ಟಲು ಕಾರಣವಾದ ಹಿನ್ನೆಲೆಯ ಅಂಶಗಳೇನು? ಕವಿಯಾತ್ಮ ಹಸಿರುಗಟ್ಟಲು ಕಾರಣವಾದ ಅಂಶಗಳು ಅಂತಂದ್ರೆ ಹಸಿರಾಗಸ, ಹಸಿರು ಮುಗಿಲು, ಹಸಿರು ಗದ್ದೆಯ ಬಯಲು, ಹಸಿರಿನ ಮಲೆ, ಹಸಿರು ಕಣಿವೆ, ಹಸಿರು ಸಂಜೆ ಬಿಸಿಲು, ಶಾಲಿವನ, ಆಮೇಲೆ ಅಲ್ಲಿರ್ತಕ್ಕಂಥ ಬನ, ಆಮೇಲೆ ಗೊನೆವೆತ್ತ ಅಡಕೆಯ ತೋಟ, ಆಮೇಲೆ ಹುಲ್ಲುಗಾವಲು, ಇವೆಲ್ಲವನ್ನು ನೋಡಿ, ಆಮೇಲೆ ಹೂವಿನ ಕಂಪಿನಲ್ಲಿ ಹಸಿರಿದೆ, ಎಲ್ಲರಿನ ತಂಪಿನಲ್ಲಿ ಹಸಿರಿದೆ, ಇವೆಲ್ಲವನ್ನು ನೋಡ್ತಾ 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 ಕವಿ ಆತ್ಮ ಹಸಿರುಗಟ್ಟಿದೆ. ಹಸಿರು ಕವನದ ರೀತ್ಯ ಎಲ್ಲೆಲ್ಲಿ ಹಸಿರು ವ್ಯಾಪಿಸಿದೆ ಎಂಬುದನ್ನು ವಿವರಿಸಿ. ಇಡೀ ಪದ್ಯಭಾಗದ ವಿವರಣೆಯನ್ನು ಬರೀರಲ್ಲಿ. ಪ್ರಕೃತಿಯ ಹಸಿರು ಜೀವ ಜಗತ್ತಿಗೆ ಎಷ್ಟು ಮುಖ್ಯ ಎಂಬುದನ್ನು ಕುರಿತು ನಿಮ್ಮ ಅಭಿಪ್ರಾಯಗಳನ್ನು ಬರೆಯಿರಿ. ಹಸಿರೇ ಉಸಿರು ಅನ್ನೋದ್ರ ಬಗ್ಗೆ ಪ್ರಬಂಧ ಬರೀಬೇಕು ಇದಕ್ಕೆ, ಹೆಂಗೆ ಅಂತ ಅದನ್ನು ಬರೀರಿ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಹಸಿರಾದುದು ಕವಿಯಾತ್ಮಂ. ಸಂದರ್ಭದಲ್ಲಿ ಏಳು ಪ್ರಶ್ನೆಗಳು ನಿಮಗೆ ನೆನಪಿರಲಿ. ಆ ಏಳು ಪ್ರಶ್ನೆಗಳಲ್ಲಿ ಮೊದಲ ಮೂರು ಪ್ರಶ್ನೆಗಳು ಆಯ್ಕೆಯಲ್ಲಿ ಬರ್ತವು. ಯಾರು ಹೇಳಿ ಅದು ಕವಿ, ಕವಿತೆ ಮತ್ತು ಯಾವ ಕೃತಿಯಿಂದ ಆರಿಸ್ಕೊಂಡಿರ್ತಕ್ಕಂತಹದ್ದು ಕವನ ಸಂಕಲನ. ಈ ಮೂರು ವಿಚಾರಗಳ ವಿಚಾರಗಳ ಹೆಸರಿರಬೇಕು. ಪಕ್ಷಿಕಾಶಿ ಕವನ ಸಂಕಲನದಿಂದ ಆಯ್ದ ಹಸಿರು, ಕುವೆಂಪುರವರ ಪಕ್ಷಿಕಾಶಿ ಕವನ ಸಂಕಲನದಿಂದ ಆಯ್ದ ಹಸಿರು ಪದ್ಯಭಾಗದಿಂದ ಈ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ಅಥವಾ ಈ ವಾಕ್ಯವನ್ನು ಕುವೆಂಪು ಅವರ ಪಕ್ಷಿಕಾಶಿ ಕವನ ಸಂಕಲನದಿಂದ ಆಯ್ದ ಹಸಿರು ಪದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಹಾಗಾದರೆ ಹಸಿರಾದುದು ಕವಿಯಾತ್ಮಂ ಅಂತಕ್ಕಂಥದ್ದು ಅದು ಎಲ್ಲಿ ಬರುತ್ತೆ ಅಂತಂದರೆ, ಅವರು ಆ ಆಶ್ವಯುಜ ಕವಿಶೈಲದಲ್ಲಿ ಕೂತ್ಕೊಂಡಿರ್ತಕ್ಕಂತಹ ಕುವೆಂಪು ಅವರವರು ಆ ಕಡೆ ನೋಡಿದರೂ ಹಸಿರು, ಈ ಕಡೆ ನೋಡಿದರೂ ಹಸಿರು, ಎಲ್ಲಿ ನೋಡಿದರೂ ಹಸಿರಿನ ಕಡೆದ ಒಂದು ಸಮುದ್ರವನ್ನೇ ಅವರು ನೋಡ್ತಾರೆ, ಸಸ್ಯಸಾಗರವನ್ನೇ ನೋಡ್ತಾರೆ. ಸಸ್ಯಸಾಗರವನ್ನು ನೋಡ್ತಾ ನೋಡ್ತಾ ಅವರ ಆತ್ಮವೂ ಸಹ ಹಸಿರುಗಟ್ಟುತ್ತೇನೋ ಅನ್ನೋ ರೀತಿಯಲ್ಲಿ ಅವರಿಗೆ ಭಾಸವಾಗುತ್ತೆ. ಈ ರೀತಿ ಅವರು ರಸಪಾನ ಸ್ನಾನವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಚಾರವನ್ನು ನಾವಿಲ್ಲಿ ಹೇಳ್ಬೋದು. ಬೇರೆ ಬಣ್ಣವನ್ನೇ ಕಾಣೆ. ಆಯ್ಕೆ ಈಗಾಗಲೇ ಹೇಳಿದೆ ನಾನು, ಕುವೆಂಪುರವರ ಪಕ್ಷಿಕಾಶಿ ಕವನ ಸಂಕಲನದಿಂದ ಆದ ಹಸಿರು ಪದ್ಯ ಭಾಗದಿಂದ ಈ ವಾಕ್ಯವನ್ನು ಆಯ್ಕೆಗೊಂಡಿರ್ತಕ್ಕಂಥದ್ದು. ಯಾರು ಹೇಳಿದರು? ಕವಿ ಹೇಳ್ತಾರೆ. ಯಾರಿಗೆ ಹೇಳ್ತಾರೆ? ಓದುಗರಿಗೆ ಹೇಳ್ತಾರೆ. ಯಾವ ಸಂದರ್ಭದಲ್ಲಿ ಹೇಳ್ತಾರೆ? ಅವರು ಅಲ್ಲಿ ಇಡೀ ಸಸ್ಯಕಾಶಿ ಸಸ್ಯಸಾಗರದ ಅವರು ಮುಳುಗಿ ಹೋದಂಥ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾ ಇರತಕ್ಕಂತಹದ್ದು. ಹಸಿರನ್ನು ಬಿಟ್ಟು ಬೇರೆ ಬಣ್ಣವನ್ನೇ ಗುರುತಿಸ್ಲಿಕ್ಕೆ ಅವ್ರಿಗೆ ಸಾಧ್ಯವಾಗದಷ್ಟು ಆ ಹಸಿರು ಸಸ್ಯ ಸಮೃದ್ಧತೆಯನ್ನು ಅವರಲ್ಲಿ ವಿವರಿಸ್ತಾರೆ ಅಂತಕ್ಕಂಥ ಒಂದು ಮಾತನ್ನು ಅಲ್ಲಿ ತಿಳಿಸ್ಬೇಕು. ನೋಡ್ರಿ, ಅಲ್ಲಿ ಹುಲ್ಲಿನ ಕಮಲಿನ ಜಮಖಾನದ ಒಂದು ವಿಚಾರವನ್ನು ಹೇಳಬೇಕಂತ ಸಂದರ್ಭದಲ್ಲಿ ಈ ಮಾತು ಬಂದಿರತಕ್ಕಂಥದ್ದು. ಹಸಿರು ಹಸಿರು ಇಳೆಯುಸಿರು, ಇದನ್ನು ಕವಿ ಹೇಳ್ತಾರೆ, ಓದುಗರಿಗೆ ಹೇಳ್ತಾರೆ. ಯಾವ ಸಂದರ್ಭದಲ್ಲಿ ಅಂತಂದರೆ ಆ ಹೂವಿನ ಒಂದು ವಿಚಾರ, ಗಾಳಿಯ ವಿಚಾರವನ್ನು ತಿಳಿಸ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾರೆ. ಹೂವಿನ ಪರಿಮಳ ಸಮೃದ್ಧವಾಗಿ ಅಲ್ಲಿ ತ ಬರ್ತಾ ಇದೆ, ಎಲ್ಲ ಆ ಗಾಳಿಯ ತಂಪು ಸಹ ಅಷ್ಟೇ ಸಮೃದ್ಧವಾಗಿದೆ. ಆಮೇಲೆ ಹಕ್ಕಿಗಳು ಕೂಗ್ತಾ ಇರ್ತಕ್ಕಂತಹ ಆ ಕೂಗಿನಲ್ಲೂ ಸಹ ಈ ಸಮೃದ್ಧತೆ ಇದೆ. ಈ ರೀತಿ ಹೇಳ್ತಾ ಹೇಳ್ತಾ ಈ ಇಳೆ ಇಳೆ ಇಳೆಯ ಉಸಿರು, ಇಳೆಯ ಪ್ರಾಣ ಯಾವುದು ಅಂತಂದರೆ ಈ ಹಸಿರು ಅಂತಕ್ಕಂಥದ್ದನ್ನು ಅವರಲ್ಲಿ ಹೇಳ್ತಾರೆ. ಹಸುರತ್ತಲ್ಲಿ ಹಸುರಿತ್ತಲ್ ಹಸುರೆತ್ತಲ್.
ಕವಿ ಆ ಸಸ್ಯಸಾಗರದಲ್ಲಿ ಮುಳುಗಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಎತ್ತಲ ನೋಡಿದ್ರೆ ಅವ್ರಿಗೆ ಹಸಿರು ಕಾಣ್ತಾ ಇದೆ. ಅಂಥ ಸಂದರ್ಭದಲ್ಲಿ ಅವ್ರಿಗೆ ಯಾವ ರೀತಿಯ ಭಾವನೆಗಳು ಉಂಟಾದವು ಅಂತಕ್ಕಂಥವನ್ನ ತಿಳಿಸ್ತಕ್ಕಂಥ ಸಂದರ್ಭದಲ್ಲಿ ಈ ಮಾತು ಬಂದಿರತಕ್ಕಂಥ. ಇಷ್ಟು ಹೇಳಿ ಇನ್ನು ಅಲಂಕಾರಗಳು, ಈ ಅಲಂಕಾರಗಳು ನಿಮ್ಮ ಅಭ್ಯಾಸಕ್ಕಿಲ್ಲ, ಹಾಗಾಗಿ ಅಲಂಕಾರಗಳ ಬಗ್ಗೆ ನಾವು ತಾವು ತಲೆ ಕೆಡಿಸ್ಕೋಬೇಡ್ರಿ. ಮುಂದೆ ನೋಡಿ ಭಾಷಾಭ್ಯಾಸಕ್ಕೆ ಬರ್ರಿ. ಭಾಷಾ ಚಟುವಟಿಕೆಯಲ್ಲಿ ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿ ಮಾಡ್ರಿ. ಕನ್ನಡ ಕವಿಗಳ ಪ್ರಕೃತಿ ವರ್ಣನೆಯ ಪದ್ಯಗಳನ್ನು ಸಂಗ್ರಹಿಸಿರಿ. ಒಂದು ಹದಿನೈದು ಪದ್ಯಗಳು ಪ್ರಕೃತಿಗೆ ಸಂಬಂಧಪಟ್ಟಂತಹ, ಪ್ರಕೃತಿ ವರ್ಣನೆಗೆ ಸಂಬಂಧಪಟ್ಟಂಥ ಒಂದು ಹದಿನೈದು ಪದ್ಯಗಳನ್ನು ಸಂಗ್ರಹಿಸಿಟ್ಕೊಂಡು ಒಂದು ಪ್ರಾಜೆಕ್ಟ್ ವರ್ಕ್ ಮಾಡ್ಕೊಂಡು ಇಟ್ಕೊಳ್ರಿ. ಇದು ನಿಮ್ಮ ಇಂಟರ್ನಲ್ ಮಾರ್ಕ್ಸಿಗೆ ಬೇಕಾಗತ್ತೆ. ಅಕಸ್ಮಾತ್ ನೀವು ಸ್ಕೂಲಿಗೆ ಬಂದ್ರಿ ಅಂತ ಅಂದರೆ ನಾವು ಪ್ರಾಜೆಕ್ಟ್ ವರ್ಕ್ಗಳನ್ನು ನೀವು ಕೊಡಬೇಕಾಗುತ್ತೆ. ಹಾಗಾಗಿ ಒಂದು ಹದಿನೈದು ಪದ್ಯಗಳ ಒಂದು ಪರಿಯೋಜನಾ ಕಾರ್ಯವನ್ನು ಮಾಡಿ ಮಾಡಿ ರೆಡಿ ಮಾಡಿ ಇಟ್ಕೊಳ್ರಿ. ಇಷ್ಟು ಹಸಿರು ಪದ್ಯ ಭಾಗದ ವಿಚಾರಗಳು. ಈ ಪದ್ಯಭಾಗವನ್ನು ಆಲಿಸಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಪದ್ಯಭಾಗವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಒಳ್ಳೆಯದಾಗಲಿ.